ಜತಕಥಾಃ ಸಂಭ್ರಮ ಭ್ರಮನ್ನಿಲಿಂಪ ನಿರ್ಜರಿ ವಿರಾದರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸ್ಫುರದ್ದಿಗಂತ ಸಂತತಿ ಪ್ರಮೋದಮಾನ ಮಾನಸೆ
ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ Mahakumbh Mela ದ ಸಂಭ್ರಮ ಮನೆ ಮಾಡಿದೆ. ಈಗಾಗಲೇ ಕೋಟ್ಯಾಂತರ ಭಕ್ತರು ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಿದ್ದು ಪುಣ್ಯ ಸ್ನಾನ ಮಾಡಿ ಪುನೀತರಾಗಿದ್ದಾರೆ. ಈ ಸಲವಂತೂ ವಿಶೇಷವಾಗಿ Itali ದೇಶದ ವಿದೇಶಿ ಪ್ರಜೆಗಳು ಕೂಡ Mahakumbh Mela ದಲ್ಲಿ ಸ್ನಾನ ಮಾಡಿದ್ದಾರೆ. Itali ದೇಶದ ನಿಯೋಗ Mahakumbh Mela ದಲ್ಲಿ ಭಾಗಿಯಾಗಿ CM Yogi Adityanath ಅವರನ್ನ ಭೇಟಿಯಾಗಿ ಧನ್ಯವಾದ ಸಮರ್ಪಿಸಿದ್ದಾರೆ. Itali ದೇಶದ ಪ್ರಜೆಗಳು ರಾಮಾಯಣ, ಶಿವತಾಂಡವ ಮಂತ್ರ ಹಾಗೂ ಅನೇಕ ಸನಾತನ ಧರ್ಮಕ್ಕೆ ಸೇರಿದ ಭಜನೆಗಳನ್ನ ಯೋಗಿ ಮುಂದೆ ಪಠಿಸಿ ಗಮನ ಸೆಳೆದಿದ್ದಾರೆ. ಸನಾತನ ಧರ್ಮದ ಶ್ರೇಷ್ಠತೆಯ ಬಗ್ಗೆ ಪ್ರಸ್ತಾಪಿಸಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಈ ವಿದೇಶಿ ಮಹಿಳೆಯರು ಉತ್ತರ ಪ್ರದೇಶದ CM Yogi Adityanath ಮುಂದೆ ಶಿವತಾಂಡವ ಮಂತ್ರವನ್ನ ಎಷ್ಟು ಅದ್ಭುತವಾಗಿ ಹಾಡಿದ್ದಾರೆ ನೋಡಿ.
ತನೋತು ನಃ ಶಿವ ಶಿವಂ. ಜತಕಥಾಃ ಸಂಭ್ರಮ ಭ್ರಮನ್ನಿಲಿಂಪ ನಿರ್ಜರಿ ವಿಲೋಲವೇಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಧಗತ್ತಗದ್ದಗಜ್ವಲಲ್ಲಲಾಟ ಪತ್ತ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ. ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸ್ಫುರದ್ದಿಗಂತ ಸಂತತಿ ಪ್ರಮೋದಮಾನ ಮಾನಸೇ ಕೃಪಾಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪದೀಪ ಚಿತ್ತಿಗಂಬರೆ ಮನೋ ವಿನೋದ ಮೇತು ವಸ್ತುನಿ. ಜದಾಭುಜಂಗ ಪಿಂಗಲ ಸ್ಫುರತ್ತನಾಮನಿ ಪ್ರಭಾಕರಾಂಬ ಕುಂಕುಮದ್ರವ ಪ್ರಲಿಪ್ತ ದಿಗ್ವಧೋಮುಖೇ ಮದಂತ ಸಿಂಧುರ ಸ್ಫುರತ್ವಗುತ್ತರೀಯ ಮೇದುರೇ ಮನೋ ವಿನೋದಮದ್ಭುತಂ ಬಿಭರ್ತು ಭೂತ ಭರ್ತರಿ. ಓಂ ನಮಃ ಶಿವಾಯ.